ಭಾರತ ಇಂಗ್ಲೆಂಡ್ ಮುಕ್ತ ವಾಣಿಜ್ಯ ಒಪ್ಪಂದ ಇದು ಗುಡ್ಡ ಅಗೆದು ಮೌಸ್ ಹಿಡಿದ ಕತೆ. ಭಾರತ ಇಂಗ್ಲೆಂಡ್ ನಡುವಿನ FTA ಅನ್ನೋದು ಬೆಟ್ಟ ಅಗೆದು ಮೌಸ್ ಹಿಡಿಯುವ IT ಉದ್ಯಮದ ಹಿತಾಸಕ್ತಿಗಳಿಗೆ ಟೇಲರ್ ಮೇಡ್ ಅಂತ ಅನಿಸ್ತಿದೆ. FTA ಮಾತುಕತೆಗಳು ಬಹುತೇಕ ಅಂತಿಮ ಹಂತಕ್ಕೆ ತಲುಪಿರುವಾಗ ಅಲ್ಲಿನ ಪ್ರಧಾನಿ ಆಗಿದ್ದವರು ಭಾರತದ ಅಳಿಯ Rishi Sunak ಅನ್ನೋದನ್ನ ನೆನಪಿಸ್ಕೊಂಡ್ರೆ ಚಿತ್ರ ಸರಳವಾಗಿ ಅರ್ಥ ಆದೀತು. ಇದನ್ನ ವಿವರವಾಗಿ ಹೇಳ್ತೀವಿ. 2022ರ ಜನವರಿಯಲ್ಲಿ ಆರಂಭಗೊಂಡು ಅದೇ ವರ್ಷದ ದೀಪಾವಳಿಯ ಕೊಡುಗೆಯಾಗಿ ಸಿಗಬೇಕಿದ್ದ ಭಾರತ ಬ್ರಿಟನ್ ಮುಕ್ತ ವಾಣಿಜ್ಯ ಒಪ್ಪಂದ ಅಂದ್ರೆ ಫ್ರೀ ಟ್ರೇಡ್ agreement ಪೈಪ್ಲೈನ್ ನಲ್ಲಿ ಅಟ್ಕಾಯಿಸಿಕೊಂಡು ಆ ಬಳಿಕ Boris Johnson, Liz Truss, Rishi Sunak ಮತ್ತು ಈಗ ಕೀರ್ ಸ್ಟಾರ್ಮರ್ ಎಂಬ ನಾಲ್ವರು ಬ್ರಿಟಿಷ್ ಪ್ರಧಾನಮಂತ್ರಿಗಳನ್ನ ಕಂಡು ಅಂತೂ ಇಂತೂ ಕೊನೆಗೆ ಈ ವರ್ಷ ಮೇ 6ರಂದು ಅಂತಿಮಗೊಂಡಿದೆ. ಕೊಡುಗೆಯೇನೋ 3 ವರ್ಷ ವಿಳಂಬವಾಗಿ ಸಿಕ್ಕಿದೆ. ಆದರೆ ಈ ಕೊಡುಗೆ ನಿಜಕ್ಕೂ ಸಿಕ್ಕಿದ್ ಯಾರಿಗೆ ಅನ್ನೋ ಪ್ರಶ್ನೆಯನ್ನ ಇಟ್ಕೊಂಡು ಹುಡುಕಾಟ ನಡೆಸಿದ್ರೆ ಬಹಳ ಕುತೂಹಲಕರ ಸಂಗತಿಗಳು ಕಾಣಿಸ್ಕೊಳ್ಳುತ್ತೆ. ಜಗತ್ತಿನ 5ನೇ ಮತ್ತು 6ನೇ ಅತಿದೊಡ್ಡ ಎಕಾನಮಿಗಳ ನಡುವಣ ಈ ವಾಣಿಜ್ಯ ಒಪ್ಪಂದವನ್ನ ಭಾರತ ಹ್ಯೂಜ್ ವಿನ್ ಅಂತ ಹೇಳ್ಕೊಂಡಿದ್ರೆ Britain big price for Brexit ಅಂತ ಕರ್ಕೊಂಡಿದೆ. ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಈ ಒಪ್ಪಂದದಿಂದ ಭಾರತದ ರೈತರು, ಮೀನುಗಾರರು, ಕಾರ್ಮಿಕರು, MSME, startup ಹಾಗೂ ಸಂಶೋಧನಾ ಕ್ಷೇತ್ರಗಳಿಗೆ ಅನುಕೂಲಕರವಾಗಲಿದ್ದು, ನಾವು ಜಾಗತಿಕ ಆರ್ಥಿಕ ಶಕ್ತಿ ಕೇಂದ್ರ ಆಗುವತ್ತ ಮತ್ತಷ್ಟು ಹೆಜ್ಜೆ ಮುಂದಿಟ್ಟಿದ್ದೇವೆ. 2030ರ ಹೊತ್ತಿಗೆ ಭಾರತ ಇಂಗ್ಲೆಂಡ್ ದ್ವಿಪಕ್ಷೀಯ ವಾಣಿಜ್ಯ ವ್ಯವಹಾರಗಳು 6,000 ಕೋಟಿ ಡಾಲರ್ಗಳಷ್ಟಾಗಲಿವೆ ಅಂತ ವರ್ಣಿಸಿದ್ರು. ಬ್ರಿಟಿಷ್ ವಿದೇಶಾಂಗ ಕಾರ್ಯದರ್ಶಿ ಜೊನಾಥನ್ ರೆನಾಲ್ಡ್ಸ್ ಅವರು ಈ ಒಪ್ಪಂದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಬ್ರಿಟಿಷ್ ಅಧಿಕಾರಿಗಳು ಈ ಒಪ್ಪಂದದಿಂದ ತಮ್ಮ ವಾಣಿಜ್ಯ ವ್ಯವಹಾರಗಳು 40% ಏರಿಕೆ ಕಾಣಲಿವೆ. ಭಾರತದ ಜೊತೆ ವ್ಯಾಪಾರದ ಕಾರಣದಿಂದಾಗಿ ನಾವು ಟ್ಯಾರಿಫ್ ಮೂಲಕ ತೆರಬೇಕಾಗಿದ್ದ 480 ಕೋಟಿ ಪೌಂಡ್ ಹಣ ಪ್ರತಿ ವರ್ಷ ಉಳಿಯುತ್ತೆ. ಭಾರತದ ಜೊತೆ ನಮ್ಮ ವ್ಯಾಪಾರಗಳು ಶೀಘ್ರವೇ 4,240 ಕೋಟಿ ಪೌಂಡ್ಗೆ ಏರಿಕೆ ಕಾಣಲಿವೆ ಅಂತ ಹೇಳಿದ್ದಾರೆ. ಇದರಿಂದ ಭಾರತಕ್ಕೇನ್ ಲಾಭ ಅಂತ ನೋಡೋದಾದ್ರೆ 99% ಸರಕು ಸೇವೆಗಳ ಮೇಲೆ ಟ್ಯಾರಿಫ್ ಇಲ್ಲದಾಗಲಿದೆ. ಜವಳಿ, ಸಾಗರೋತ್ಪನ್ನಗಳು, ಚರ್ಮ, ಕ್ರೀಡೋಪಕರಣಗಳು, ಆಟಿಕೆಗಳು, ಆಭರಣ, ಎಂಜಿನಿಯರಿಂಗ್ ಸರಕು, ಕಾರುಗಳು, ವಾಹನದ ಬಿಡಿಭಾಗಗಳು, ಎಂಜಿನ್ಗಳು, ಸಾವಯವ ರಾಸಾಯನಿಕಗಳ ಇಂಗ್ಲೆಂಡ್ ಮಾರುಕಟ್ಟೆಯಲ್ಲಿ ಭಾರತ ಮತ್ತಷ್ಟು ಸ್ಪರ್ಧಾತ್ಮಕಗೊಳ್ಳೋದು ಸಾಧ್ಯ ಇದೆ. ಇಂಗ್ಲೆಂಡ್ನ ಗ್ಲೋಬಲ್ ಬಿಸಿನೆಸ್ ಮೊಬಿಲಿಟಿ ವೀಸಾದ ಅಡಿಯಲ್ಲಿ ಇಲ್ಲಿ ತನಕ 15 ಉದ್ಯೋಗಗಳಿಗೆ ಭಾರತೀಯ ವೃತ್ತಿಪರರಿಗೆ ಪ್ರವೇಶ ಇತ್ತು. ಈಗದನ್ನ 33 ಉದ್ಯೋಗಗಳಿಗೆ ವಿಸ್ತರಿಸಲಾಗಿದೆ. ಹಾಗಾಗಿ IT, ಹಣಕಾಸು, ಶಿಕ್ಷಣ ಇನ್ನಿತರ ವೃತ್ತಿಪರ ಸೇವೆಗಳಲ್ಲಿ ಹೊಸ ಅವಕಾಶಗಳು ತೆರೆಯಲಿವೆ. ಭಾರತದ ಯೋಗ ಶಿಕ್ಷಕರು, ಸಂಗೀತಗಾರರು, ಅಡುಗೆಯವರಿಗೂ ಕೂಡ ಅಲ್ಲಿ ಅವಕಾಶಗಳು ತೆರೆಯಲಿವೆ. ಸರಕು ಸೇವೆಗಳ ಸುಗಮ ಕೊಡುಕೊಳ್ಳುವಿಕೆಗಳಿಗಾಗಿ ಹಲವು ಟ್ಯಾರಿಫೇತರ ಅಡ್ಡಿಗಳು ನಿವಾರಣೆ ಆಗಲಿವೆ. ಇದರಿಂದ ಇಂಗ್ಲೆಂಡ್ಗೇನು ಲಾಭ ಅಂತ ನೋಡೋದಾದ್ರೆ, ಅಮೆರಿಕದಲ್ಲಿ ಅಧ್ಯಕ್ಷ ಟ್ರಂಪ್ ಅವರಿಂದ ಆಟೋಮೊಬೈಲ್ ಮತ್ತು ಆಲ್ಕೋಹಾಲ್ ಉದ್ಯಮಗಳಿಗೆ ಬಿದ್ದಿರುವ ಟ್ಯಾರಿಫ್ ಏಟು ಭಾರತದ ಮೂಲಕ ಶಮನ ಆಗಲಿದೆ. ಭಾರತದಲ್ಲಿ ಬ್ರಿಟಿಷ್ ವಿಸ್ಕಿ, ಜಿನ್ಗಳಿಗೆ ವಿಧಿಸಲಾಗ್ತಿರುವ 150% ಆಮದು ಸುಂಕವನ್ನ 50%ಕ್ಕೆ ಇಳಿಸಲಾಗ್ತಾ ಇದೆ. ಮಾತ್ರವಲ್ಲದೆ ಇನ್ನು 10 ವರ್ಷಗಳಲ್ಲಿ ಅದನ್ನ 40%ಕ್ಕೆ ಇಳಿಸುವ ಪ್ರಸ್ತಾಪ ಇದೆ. ಇಂಗ್ಲೆಂಡ್ನ ಲಕ್ಸುರಿ ಕಾರುಗಳಿಗೆ ವಿಧಿಸಲಾಗ್ತಿರುವ 110% ಆಮದು ಸುಂಕವನ್ನ 10%ಕ್ಕೆ ಇಳಿಸಲಾಗ್ತಾ ಇದೆ. ಕಾಸ್ಮೆಟಿಕ್ಸ್, ಕುರಿ ಮಾಂಸ, ಸಾಲ್ಮನ್ ಮೀನು, ಲಘು ಪೇಯಗಳು, ಚಾಕೊಲೇಟು, ಬಿಸ್ಕೆಟ್, ವೈದ್ಯಕೀಯ ಪರಿಕರಗಳು, ವಿಮಾನದ ಬಿಡಿ ಭಾಗಗಳು, ವಿದ್ಯುತ್ ಚಾಲಿತ ಯಂತ್ರಗಳು ಇತ್ಯಾದಿ ಬ್ರಿಟನ್ನಿಂದ ಭಾರತಕ್ಕೆ ಹೆಚ್ಚಾಗಿ ರಫ್ತಾಗುವ 90% ಉತ್ಪನ್ನಗಳಿಗೆ ಆಮದು ಸುಂಕ ಕಡಿತ ಮಾಡಲಾಗಿದೆ. ಭಾರತದಲ್ಲಿ ಸರ್ಕಾರಿ ಮತ್ತಿತರ 40,000ಕ್ಕೂ ಮಿಕ್ಕಿ ಸರಬರಾಜು ಗುತ್ತಿಗೆಗಳಿಗೆ ಬಿಡ್ ಮಾಡೋಕೆ ಈಗ ಇಂಗ್ಲೆಂಡ್ ಅರ್ಹತೆ ಪಡೆಯುತ್ತೆ. ಇದು ಇಂಗ್ಲೆಂಡ್ಗೆ ವಾರ್ಷಿಕ 3,800 ಕೋಟಿ ಪೌಂಡ್ ವ್ಯವಹಾರ ತರಲಿದೆ ಅಂತ ಬ್ರಿಟಿಷ್ ವಾಣಿಜ್ಯ ತಜ್ಞರು ಅಂದಾಜಿಸಿದ್ದಾರೆ. ಆದ್ರೆ ಈ ಒಪ್ಪಂದದಲ್ಲಿ ಕೆಲವು ಆತಂಕಗಳಿವೆ. ಅದೇನು ಅಂತ ನೋಡೋದಾದ್ರೆ, ಭಾರತ ಇಂಗ್ಲೆಂಡ್ FTA ಭಾರತಕ್ಕೆ ತಂದಷ್ಟು ಖುಷಿಯನ್ನ ಇಂಗ್ಲೆಂಡ್ಗೆ ತಂದಂತಿಲ್ಲ. ಅಲ್ಲಿನ ಪತ್ರಿಕೆಗಳಲ್ಲಿ, ರಾಜಕೀಯ ವಲಯಗಳಲ್ಲಿ ಈ ಬಗ್ಗೆ ಚರ್ಚೆಗಳು ನಡೆದಿವೆ. ಇಂಗ್ಲೆಂಡ್ನ ಪ್ರಜೆಗಳಿಗೆ ಅವರ ನ್ಯಾಷನಲ್ ಇನ್ಶೂರೆನ್ಸ್ ಪ್ರೀಮಿಯಂ ಅನ್ನ ಇತ್ತೀಚೆಗೆ ಹೆಚ್ಚಿಸಲಾಗಿದೆ. ಅಲ್ಲಿ ನ್ಯಾಷನಲ್ ಇನ್ಶೂರೆನ್ಸ್ ಅಂದ್ರೆ ಅಲ್ಲಿನ ಉದ್ಯೋಗದಾತರು, ಉದ್ಯೋಗಿಗಳು ಮತ್ತು ಸ್ವ ಉದ್ಯೋಗಿಗಳು ಕಟ್ಟುವ ಈ ಮೊತ್ತವನ್ನ ದೇಶದ ಪ್ರಜೆಗಳಿಗೆ ಸರ್ಕಾರಿ ಆರೋಗ್ಯ ಸೇವೆ ಸೇರಿದಂತೆ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ವಿನಿಯೋಗಿಸಲಾಗುತ್ತೆ. ಈಗ ಅಂತಿಮಗೊಂಡಿರುವ FTA ನಲ್ಲಿ ಭಾರತೀಯ ಉದ್ಯೋಗಿಗಳಿಗೆ ಈ ಪ್ರೀಮಿಯಂನಿಂದ ಮೊದಲ 3 ವರ್ಷಗಳ ಕಾಲ ವಿನಾಯಿತಿ ಸಿಗಲಿದೆ. ಸುಮಾರು 20,000 ಭಾರತೀಯರು ಈ ತೆರಿಗೆ ವಿನಾಯಿತಿಯ ಲಾಭ ಪಡೆಯಲಿದ್ದು, ಭಾರತೀಯ ಕಂಪನಿಗಳಿಗೆ ಇದರಿಂದ 20 ಕೋಟಿ ಪೌಂಡ್ ವಾರ್ಷಿಕ ಲಾಭ ಸಿಗಲಿದೆ. ಈ ತೀರ್ಮಾನಕ್ಕೆ ಬ್ರಿಟಿಷ್ ಕನ್ಸರ್ವೇಟಿವ್ ಪಕ್ಷ ಅಂದ್ರೆ ಈಗ ಅಲ್ಲಿನ ವಿರೋಧ ಪಕ್ಷ ಮತ್ತು ಖಾಸಗಿಯಾಗಿ ಲೇಬರ್ ಪಕ್ಷ ಅಂದ್ರೆ ಈಗ ಅಲ್ಲಿನ ಆಡಳಿತ ಪಕ್ಷ ಮತ್ತು ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ತೆರಿಗೆಯಲ್ಲಿ ತಾರತಮ್ಯ ನೀತಿ ಇದು ಅಂತ ಅವರು ಹೇಳ್ತಿದ್ದಾರೆ. ಮಾತ್ರವಲ್ಲದೆ ಈ ವಿಚಾರದ ಹೊಣೆ ಹೊತ್ತಿರುವ ಹೋಮ್ ಸೆಕ್ರೆಟರಿ ಉವೆಟ್ ಕೂಪರ್ಗೆ ಈ ಒಪ್ಪಂದದ ಸುದ್ದಿನೇ ಗೊತ್ತಿರಲಿಲ್ಲ ಅನ್ನೋ ಮಟ್ಟಿಗೆ ಆಪಾದನೆಗಳು ಕೇಳಿಸ್ತಿದೆ. ಇದರಿಂದ ಭಾರತೀಯ ಸೇವಾ ಕಂಪನಿಗಳಿಗೆ ಅನುಕೂಲ ಆಗಲಿದೆ ಅಂತ ಪ್ರತಿಪಕ್ಷ ನಾಯಕ ಕೆಮಿ ಬಾಡೆನೋಕ್ ಹೇಳಿದ್ದಾರೆ. ಆದರೆ ಬ್ರಿಟಿಷ್ ಸರ್ಕಾರ ಹಾಗೇನಿಲ್ಲ, ಭಾರತೀಯರು ಆದಾಯ ತೆರಿಗೆ ಮತ್ತು NHS ಆರೋಗ್ಯ ಸರ್ಚಾರ್ಜ್ ಪಾವತಿ ಮಾಡಬೇಕಾಗತ್ತೆ. ಈ ರಿಯಾಯಿತಿಯನ್ನ ಕೊಡದೇ ಇದ್ರೆ ಭಾರತೀಯರು ಇಲ್ಲಿ ಮತ್ತು ತಮ್ಮ ತಾಯ್ನೆಲದಲ್ಲಿ ಎರಡೂ ಕಡೆ ಸಾಮಾಜಿಕ ಭದ್ರತಾ ಮೊತ್ತ ಪಾವತಿ ಮಾಡಬೇಕಾಗತ್ತೆ. ಅವರಿಗಿದು ದುಪ್ಪಟ್ಟು ತೆರಿಗೆ ಆಗಲಿದೆ. ಬೇರೆ ದೇಶಗಳಿಗೆ ಈ ಅವಕಾಶ ಈಗಾಗಲೇ ತೆರೆಯಲಾಗಿದ್ದು, ಭಾರತಕ್ಕೆ ಇದೇನೂ ಹೊಸದಾಗಿ ಕೊಡ್ತಿರುವ ರಿಯಾಯಿತಿ ಅಲ್ಲ ಅಂತ ಹೇಳಿದೆ. ಭಾರತ ಇಂಗ್ಲೆಂಡ್ FTA ಅಂತಿಮಗೊಳ್ಳುವಲ್ಲಿ ದೀರ್ಘಕಾಲ ಸತಾಯಿಸಿದ ಸಂಗತಿಗಳಲ್ಲಿ ಈ ಅಂಶನೂ ಒಂದು ಅಂತ ಬ್ರಿಟಿಷ್ ಮಾಧ್ಯಮಗಳಲ್ಲಿ ಕೇಳಿಬರ್ತಿದೆ. FTA ಒಪ್ಪಂದ ಆಗಿದ್ದರೂ ಅದರಲ್ಲಿ ಸೂಕ್ಷ್ಮ ಅಂಶಗಳ ಕುರಿತ ಒಪ್ಪಂದಗಳಿಗೆ ಇನ್ನಷ್ಟೇ ತಲುಪಬೇಕಾಗಿದೆ ಅನ್ನೋ ಮಾತುಗಳಿವೆ. ಬ್ರಿಟನ್ ಭಾರತದಲ್ಲಿ ಮಾಡಲಿರುವ ಹೂಡಿಕೆಗಳ ಮೇಲಿನ ಕಾನೂನು ದೃಷ್ಟಿಕೋನ ಇನ್ನೂ ಅಂತಿಮಗೊಂಡಿಲ್ಲ. ಜನರಿಕಾದ ಔಷಧಿಗಳಿಗೆ ಬಲುದೊಡ್ಡ ಮಾರುಕಟ್ಟೆ ಆಗಿರುವ ಭಾರತದಲ್ಲಿ ಜೀವ ವಿಜ್ಞಾನಕ್ಕೆ ಸಂಬಂಧಿಸಿದ ಬೌದ್ಧಿಕ ಆಸ್ತಿಗಳ ಕುರಿತಾದ ರಕ್ಷಣೆ ಸಾಕಷ್ಟಿಲ್ಲ. ಡೇಟಾಗಳ ಸಂರಕ್ಷಣೆ ಕಾಯ್ದೆ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನಿಯಮಗಳ ಸಹಿತ ಅನುಷ್ಠಾನಕ್ಕೆ ಬಂದಿಲ್ಲ ಅನ್ನೋದೆಲ್ಲ ಇಂಗ್ಲೆಂಡ್ನ ಚಿಂತೆಗಳಾದ್ರೆ, ಭಾರತದ ಉದ್ಯಮಗಳಿಗೆ ತಾವು ರಫ್ತು ಮಾಡುವ ಸರಕುಗಳಿಗೆ ಇಂಗ್ಲೆಂಡ್ನಲ್ಲಿ ಇಂಗಾಲ ಹೊರಸೂಸುವಿಕೆಗೆ ದಂಡ ತೆರಿಗೆ ಕಟ್ಟಬೇಕಾಗಬಹುದು ಅನ್ನೋ ಆತಂಕ ಇದೆ. ಇಂಗ್ಲೆಂಡ್ನ ಕಾರ್ಬನ್ ಬಾರ್ಡರ್ ಅಡ್ಜಸ್ಟ್ಮೆಂಟ್ ಮೆಕ್ಯಾನಿಸಂ ಪರಿಸರಕ್ಕೆ ಇಂಗಾಲ ಹೊರಸೂಸುವ ಉದ್ಯಮಗಳಿರುವ ದೇಶಗಳಿಂದ ಆಮದು ಮಾಡಿಕೊಂಡ ಸರಕುಗಳಿಗೆ ದಂಡನಾ ತೆರಿಗೆ ವಿಧಿಸುವ ನೀತಿ ಹೊಂದಿದೆ. ಹಾಗಿದ್ರೆ ಮತ್ಯಾರಿಗ್ ಲಾಭ ಅಂತ ನೋಡಿದ್ರೆ, ಇಂಗ್ಲೆಂಡ್ ಮತ್ತು ಭಾರತ ನಡುವಿನ FTA ಒಪ್ಪಂದ ಬೆಟ್ಟ ಅಗೆದು ಮೌಸ್ ಹಿಡಿಯುವ IT ಉದ್ಯಮದ ಹಿತಾಸಕ್ತಿಗಳಿಗೆ ಟೇಲರ್ ಮೇಡ್ ಅಂತ ಅನ್ಸುತ್ತೆ. FTA ಮಾತುಕತೆಗಳು ಬಹುತೇಕ ಅಂತಿಮ ಹಂತಕ್ಕೆ ತಲುಪುವಾಗ ಅಲ್ಲಿನ ಪ್ರಧಾನಿ ಆಗಿದ್ದವರು ಭಾರತದ ಅಳಿಯ Rishi Sunak ಅನ್ನೋದನ್ನ ನೆನಪಿಸ್ಕೊಂಡ್ರೆ ಚಿತ್ರ ಸರಳವಾಗಿ ಅರ್ಥ ಆಗತ್ತೆ. ಭಾರತದ IT ಕಂಪನಿಗಳು ಸೇವೆಯ ಹೆಸರಲ್ಲಿ ಬಾಡಿ ಶಾಪಿಂಗ್ ಮಾಡೋದೇ ಹೆಚ್ಚು. ಅವರು ಇಂಗ್ಲೆಂಡ್ನಲ್ಲಿ ತಮ್ಮ ಸಿಬ್ಬಂದಿಯನ್ನ 3 ವರ್ಷಕ್ಕೊಮ್ಮೆ ಬದಲಾಯಿಸ್ತಿದ್ರೆ, ಶಾಶ್ವತವಾಗಿ ರಾಷ್ಟ್ರೀಯ ಭದ್ರತಾ ತೆರಿಗೆಯನ್ನ ತಪ್ಪಿಸ್ಕೊಳ್ಬಹುದು. ಜೊತೆಗೆ ಸುನಕ್ ಅವರ ಮಾವ ಭಾರತದ ಮಧ್ಯಮ ವರ್ಗದ ಕುರಿತಾಗಿ ಇಟ್ಟಿದ್ದ ಬೇಡಿಕೆಗಳು FTA ಅವರಿಗೆ ಪೂರಕವಾಗಿ ಕಾಣಿಸಿಕೊಂಡಿದೆ. ಭಾರತದ ಸರಕುಗಳ ರಫ್ತು ಈ ಒಪ್ಪಂದದಿಂದ ಎಷ್ಟು ಏರ್ಗತಿ ಕಾಣಬಹುದು ಅನ್ನೋದನ್ನ ಸಮಯವೇ ಹೇಳಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.